ಗೋಕಾಕ್ ತಾಲೂಕಿನ ಭೋವಿ ವಡ್ಡರ ಸಮಾಜದ ಒಳ ಮೀಸಲಾತಿ ನೀಡಿದ್ದು ಅನ್ಯಾಯವಾಗಿರುತ್ತದೆ. ಅದರ ಬಗ್ಗೆ ಆಕ್ಷೇಪಣಾ ವಿನಂತಿ ಮನವಿ ಅರ್ಜಿಯನ್ನ ಮಾನ್ಯ ಗೋಕಾಕ್ ತಾಲೂಕಿನ ದಂಡಾಧಿಕಾರಿಗಳಿಗೆ ಮನವಿಯನ್ನ ನೀಡಲಾಯಿತು. ಭೋವಿ ವಡ್ಡರ ಸಮಾಜವು ದೊಡ್ಡ ಸಮಾಜವಾಗಿದ್ದು, ಅದರಲ್ಲೂ ಒಟ್ಟು ನೂರ ಒಂದು ಹಿಂದುಳಿದ ಜಾತಿಗಳಿದ್ದು, ಅದರಲ್ಲಿ ಅರವತ್ಮೂರು ಜಾತಿಗಳು ಸೇರಿ ಐದು ಪರ್ಸೆಂಟ್ ಒಳ ಮೀಸಲಾತಿಯನ್ನ ನೀಡಿದ್ದು ಇದು ತೀರಾ ಅನ್ಯಾಯವಾಗಿದೆ. ಅದರಂತೆ ಎಡಗೈ ಮತ್ತು ಬಲಗೈ ಜಾತಿ ಪಂಗಡಗಳಿಗೆ ಪ್ರತ್ಯೇಕ ಆರು ಪರ್ಸೆಂಟ್ ಒಳ ಮೀಸಲಾತಿಯನ್ನ ನೀಡಿದ್ದು ಸರಿ ಇರೋದಿಲ್ಲ. ಅದಕ್ಕಾಗಿ ಭೋವಿ ವಡ್ಡರ ಸಮಾಜ ದೊಡ್ಡ ಸಮಾಜವಾಗಿರೋದ್ರಿಂದ ಅದಕ್ಕೆ ಪ್ರತ್ಯೇಕ ಒಳ ಮೀಸಲಾತಿಯನ್ನ ಬೇರೆಯಾಗಿ ಘೋಷಿಸಬೇಕು. ಈ ಮೂಲಕ ಗೋಕಾಕ್ ತಾಲೂಕು ಭೋವಿ ವಡ್ಡರ್ ಸೋಷಿಯಲ್ ವೆಲ್ಫೇರ್ ಸೊಸೈಟಿ ಗೋಕಾಕ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಗೋಕಾಕ್ ತಾಲೂಕಿನ ದಂಡಾಧಿಕಾರಿಗಳಿಗೆ ಸದರಿ ಮನವಿ ಆಕ್ಷೇಪಣೆಯನ್ನ ರವಾನೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ ಹಾಗೂ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ. ಈ ಒಂದು ಸರ್ಕಾರ ಇದಕ್ಕೆ ಮಾನ್ಯತೆ ಕೊಡದೇ ಇದ್ದಲ್ಲಿ ನಾವು ನಮ್ಮ ರಾಜ್ಯ, ಎಲ್ಲ ಜಿಲ್ಲೆಯ ಹಾಗೂ ತಾಲೂಕುಗಳಿಂದ ಸಮಾಜದ ವತಿಯಿಂದ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿ ಮನವಿಯನ್ನ ಕೊಟ್ಟಿದ್ದಾರೆ. ವರದಿ ಮಂಜುನಾಥ್ ಮಂಗಾ, ರಾಯಬಾಗ.
ಕೊಟ್ಟಾರಂದ್ರ ನಾವು ಹೆಂಗ್ ಬದುಕಬೇಕು ಬದುಕಬೇಕಾಗೈತೆ ಅನ್ನೋದು ನಮಗೆ ತಿಳಿವತ್ತಾಗೈತೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಈ ವರದಿಯನ್ನ ರದ್ದುಪಡಿಸಿ ಇನ್ನೊಮ್ಮೆ ವರದಿ ಮಾಡ್ಬೇಕಂತ ಹೇಳಿ ಅವರಲ್ಲಿ ಕಳಕಳಿಯಿಂದ ಕೇಳ್ಕೊತು, ಮುಖ್ಯಮಂತ್ರಿಗೂ ಕೇಳ್ಕೊತು, ಡಿ ಕೆ ಶಿವಕುಮಾರ್ ಅವ್ರಿಗೂ ಕೇಳ್ಕೊತು, ದಯವಿಟ್ಟು ನಮ್ಮ ಕಣ್ಣೀರು ಒರೆಸುವಂತ ದಗದ ಮಾಡಬೇಡ್ರಿ. ಕಣ್ಣೀರು ಹಾಕ್ಸಾಕಿದ್ರಿ ಕಣ್ಣೀರು ಒರ್ಸೋದು ಬ್ಯಾಡ್ರಿ, ಕಣ್ಣೀರು ಹಾಕ್ಸಿದ್ರಿ ದಯವಿಟ್ಟು ನಮ್ಮ ಹೊಟ್ಟೆ ಮೇಲೆ ಕಾಲು ಕೊಡಬೇಡ್ರಿ. ಇವತ್ತು ಅರವತ್ತ್ ಮೂರು ಸಮಾಜಗಳಿಂದನೇ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದೈತೆ. ಸರ್ಕಾರ ತಂದದಕ್ಕೆ ನಮ್ಮ ಹೊಟ್ಟೆ ಮೇಲೆ ಕಾಲು ಕೊಟ್ಟಿದ್ರಿ, ದಯವಿಟ್ಟು ಇಂಥದ್ದು ಮಾಡಬೇಡ್ರಿ.